ಎಲ್ಲರಿಗೂ ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿಕಲಿಯ ಮಕ್ಕಳೇ, ನಾನು ಶ್ರೀಮತಿ Shobha Sripatil, ಸರ್ಕಾರಿ ಗ್ರಾಮೀಣ ಪ್ರೌಢಶಾಲೆ ಕೊಪ್ಪ, ನೀವೆಲ್ಲರೂ ಐದನೇ ತರಗತಿಯ ಸೇರ್ಪಡೆಯನ್ನು ಪರೀಕ್ಷೆಯ ಪರಿಸರ ಅಧ್ಯಯನ ವಿಷಯ ಅಭ್ಯಾಸದ ಹಾಳೆಗಳು. ಪುಟ್ಟ ಮಗು ಹಾಡು. ಎಲ್ಲರೂ ಹಾಡೋಣ ಮಕ್ಕಳೇ. ಪುಟ್ಟ ಮಗು. ಮಕ್ಕಳೇ, ಈ ಅಭ್ಯಾಸದ ಹಾ ಈ ಅಭ್ಯಾಸದ ಹಾಳೆಗಳನ್ನು ತೆಗೆದುಕೊಳ್ಳೋಣ. ಹಾಗಾದರೆ ಹಾಡೋಣ ಬನ್ನಿ ಮಕ್ಕಳೇ. ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾಬಾ, ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾಬಾ, ಗುಟ್ಟನಂದು ಹೇಳುವೆ ಓಡಿ ಬಾಬಾ, ಗುಟ್ಟನಂದು ಹೇಳುವೆ ಓಡಿ ಬಾಬಾ, ಪುಟ್ಟ ಮಗು ಪುಟ್ಟ ಮಗು ಇಲ್ಲಿ ಬಾಬಾ, ಗುಟ್ಟನಂದು ಹೇಳುವೆ ಓಡಿ ಬಾಬಾ. ಕೈ ತೊಳೆದು ಊಟ ಮಾಡು, ಹಲ್ಲನುಜ್ಜಿ ಮಲಗಿಕೋ, ಕೈ ತೊಳೆದು ಊಟ ಮಾಡು, ಹಲ್ಲನುಜ್ಜಿ ಮಲಗಿಕೋ, ಇದೇ ಗುಟ್ಟು ಅರಿತುಕೋ, ಬಾಳ ಹಸನು ಮಾಡಿಕೋ, ಇದೇ ಗುಟ್ಟು ಅರಿತುಕೋ, ಬಾಳ ಹಸನು ಮಾಡಿಕೋ. ಇದು ಎರಡನೇ ದಿನದ ಒಂದು ನಲಿಕಲಿ ಎರಡನೇ ತರಗತಿಯ ಒಂದು ಅಭ್ಯಾಸದ ಒಂದು ಹಾಳೆಯಾಗಿದೆ ಮಕ್ಕಳೇ. ದಾರದಿಂದ ಚಿತ್ರರಚನೆ. ದಾರದಿಂದ ಚಿತ್ರರಚನೆ ಯಾವ ರೀತಿ ಮಾಡೋಣ ನೋಡೋಣ ಮಕ್ಕಳೇ ನೋಡೋಣ ಮಕ್ಕಳೇ. ಇಲ್ಲಿ ಸಾಮಗ್ರಿಗಳು ಏನೇನು ಬೇಕಾಗ್ತವಂದ್ರೆ ಬಿಳಿ ಹಾಳೆ, ವಿವಿಧ ಬಣ್ಣಗಳ ಇಂಕ್ ಅಥವಾ ದ್ರವ ರೂಪದ ಬಣ್ಣಗಳು ಹಾಗೂ ದಾರ ಬೇಕಾಗುತ್ತದೆ ಮಕ್ಕಳೇ. ಇದನ್ನು ಮಾಡುವ ವಿಧಾನ, ಬಿಳಿ ಹಾಳೆಯನ್ನು ಅರ್ಧ ಭಾಗಕ್ಕೆ ಮಡಿಸುವುದು. ಈಗ ನೋಡಿ ಮಕ್ಕಳೇ, ನಾನೊಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ತೀನಿ. ಬಿಳಿ ಹಾಳೆಯನ್ನು ತೆಗೆದುಕೊಂಡು ಇದನ್ನು ಏನು ಮಾಡಬೇಕಂದ್ರೆ ಅರ್ಧಕ್ಕೆ ಮಡಚಬೇಕು. ಈ ರೀತಿ ನೀವು ಮಡಚಬೇಕು. ಮಡಚಿ ದ್ರವ ರೂಪದ ಯಾವುದೇ ರೀತಿಯ ಬಣ್ಣಗಳನ್ನು ನೀವು ತೊಗೋಬೋದು. ಅದು ಹಾಗೆ ತೆಗೆದುಕೊಂಡು ದ್ರವ ರೂಪದ ಬಣ್ಣದಲ್ಲಿ ಆ ದಾರವನ್ನು ಎದ್ದಿ ದಾರವನ್ನು ಎದ್ದಿದ ತಕ್ಷಣ ಈ ರೀತಿ ಆಗುತ್ತೆ ಮಕ್ಕಳೇ. ಇದನ್ನು ಈ ರೀತಿ ನೀವು ಇಟ್ಕೊತ ಹೋಗ್ಬೇಕು ಮಕ್ಕಳೇ. ನೀವು ಯಾವುದೇ ರೂಪದಲ್ಲಿ ಇಡ್ಬೋದು.
ದ್ರವ ರೂಪದ ಬಣ್ಣದಲ್ಲಿ ದಾರವನ್ನು ಎದ್ದಿ ಯಾವುದೇ ರೂಪದಲ್ಲಿ ನೀವು ಇಟ್ಕೋತಿದ್ರೆ ಇಟ್ಕೋಬೋದು. ಈ ರೀತಿ ಇಟ್ಟು ಆಮೇಲೆ ಮತ್ತೆ ಈ ಒಂದು ಬಿಳಿ ಹಾಳೆಯನ್ನು ಈ ರೀತಿ ಮಡಚಬೇಕು. ಮಡಚಿ ಈ ರೀತಿ ನಾವು ಮಡಚಿ ಈ ದಾರವನ್ನು ನಿಧಾನ ರೀತಿಯಲ್ಲಿ ಹೀಗೆ ಜಗ್ಗಬೇಕು. ಜಗ್ಗಿದ ತಕ್ಷಣ ನಮಗೆ ವಿವಿಧ ಆಕಾರದ ಒಂದು ಚಿತ್ರಗಳು ಕಾಣಿಸುತ್ತವೆ. ನೋಡಿ ಮಕ್ಕಳೇ, ಈ ರೀತಿಯ ಪ್ರಾಣಿನೂ ಚಿತ್ರ ಆಗ್ಬೋದು, ಪಕ್ಷಿಯ ಚಿತ್ರನೂ ಆಗ್ಬೋದು ಮತ್ತು ಸಸ್ಯದ ಯಾವುದೇ ಒಂದು ರೀತಿಯ ಚಿತ್ರ ಒಂದು ರೀತಿಯಲ್ಲಿ ನಮಗೂ ಕಾಣಬಹುದು. ಈ ರೀತಿ ನೀವು ಕೂಡ ದ್ರವ ರೂಪದ ಒಂದು ಬಣ್ಣದಲ್ಲಿ ಎದ್ದಿ ಕೆಲವೊಂದು ಚಿತ್ರಗಳನ್ನು ರಚಿಸಿ ನಮ್ಮ ವಾಟ್ಸಪ್ ಗ್ರೂಪಿಗೆ ಕಳಿಸಬೇಕು ಮಕ್ಕಳೇ. ಧನ್ಯವಾದಗಳು.